ಸರ್, ಎಲ್ಲಿಂದ ಬಂದಿದ್ದೀರಾ? ಈ ಕ್ಷೇತ್ರದ ಈ ಸ್ವಾಮಿ ಸಿದ್ದಪ್ಪಾಜಿಯವರ ದರ್ಶನ ಮಾಡೋಕ್ಕೆ ಯಾವಾಗ ಎಷ್ಟು ವರ್ಷಕ್ಕೊಂದಬ್ಬ ಬರ್ತೀರಾ? ಏನು ಸ್ವಲ್ಪ ಈ ಸ್ವಾಮಿ ಮಹಿಮೆನ ತಿಳಿಸ್ಕೊಡ್ತೀರಾ?
ಆಯ್ತು ಸ್ವಾಮಿ. ಸ್ವಾಮಿ, ಇದು ಸಿದ್ದಪ್ಪಾಜಿ ಅಂದರೆ ನಮ್ಮ ಇಡೀ ಕರ್ನಾಟಕಕ್ಕೆ ನಂಬರ್ 1 ಸ್ವಾಮಿ. ಮಳವಳ್ಳಿ, ಈ ಕಪ್ಪಡಿ rachappaji, Siddappaji ಎಲ್ಲ ದರಗ ದೊಡ್ಡವರು. ಇದು ತುಂಬ, ಇದು ಚಿಕ್ಕಲ್ಲೂರು ಅಂದರೆ ಮಳವಳ್ಳಿ ಸ್ವಾಮಿಗಳು ಮಾಡ್ತಾರೆ ಒಂದು ವರ್ಷ, ಒಂದು ವರ್ಷ ಇವ್ರು ಮಾಡ್ತಾರೆ. ತುಂಬ ಪವರ್ಫುಲ್ ಸ್ವಾಮಿ. ನಾವು ತುಂಬ ಭಯ ಭಕ್ತಿಯಿಂದ ಬಂದು ವರ್ಷಕ್ಕೊಂದು ಸಾರಿ ಮಾಡ್ತೀವಿ. ಆಮೇಲೆ ಮೊದಲೆಲ್ಲ ಮರಿ ಮಾಡೋದೆಲ್ಲ ಬಿಡ್ತಾಯಿದ್ರು. ಇವಾಗ ಏನೋ ಆಮೇಲೆ 17ನೇ ತಾರೀಕು ಏನೋ ಇಟ್ಟವ್ರಂತೆ, ಆವಾಗಲೂ ಮಾಡ್ತೀವಿ ಸ್ವಾಮಿ. ವರ್ಷಕ್ಕೆ 4 ಸಾರಿ 5 ಸಾರಿ ಬರ್ತೀವಿ. ನಮ್ಮ ಮನೆ ದೇವರು ಸ್ವಾಮಿ ಇದು. ನಾವು ಇವ್ರ ಹೆಸರಿಲ್ಲದೆ ಎಲ್ಲೂ ಹೋಗಲ್ಲ, ಎಲ್ಲ ನಾವು ಇವ್ರ ಹೆಸರಲ್ಲೇ ಮಾಡೋದು. ನಮ್ಮ ಹುಟ್ಟಿದ ಮಕ್ಳಿಗೂ ಕೂಡ Siddappaji rachappaji ಅಂತಲೇ ಕರೆಯೋದು. ನಮ್ಮ ಹೆಸರು ಸಿದ್ದಶೆಟ್ಟಿ ಅಂತ. ನಾವು ಇಲ್ಲಿ ಇಕ್ಡೇಳವರು, ಬೆಂಗಳೂರಲ್ಲಿರೋದು. ಬೆಂಗಳೂರಿಂದ ವರ್ಷಕ್ಕೆ 4 ಸಾರಿ 5 ಸಾರಿ ಬರ್ತೀವಿ ಸ್ವಾಮಿ. ಮಳವಳ್ಳಿ ಸ್ವಾಮಿಗಳು ಇವಾಗಿರೋದು, ಕಪ್ಪಡಿ ಸ್ವಾಮಿಗಳು ಇತಿಹಾಸ ಅಲಗೂರಿಂದ ಸಿದ್ದಪ್ಪಾಜಿ ಬಂದಿರೋ ಸ್ವಾಮಿ. ಅಲಗೂರಿಂದ ಸಿದ್ದಪ್ಪಾಜಿ ಪಾವಾಡ ಮಾಡ್ಕೊಂಡು, ತುಂಬ ಪಾವಾಡ ಮಾಡ್ಕೊಂಡು ಈ ಸ್ವಾಮಿದು ಇಲ್ಲಿ ಬಂದಿರೋ ಸ್ವಾಮಿ. ಅಲಗೂರಿಂದ ಬೊಪ್ಪಣ್ಣಪುರಕ್ಕೆ ಬಂದು ಗವಿ ಒಳಗಿದ್ದು ಎಲ್ಲ ಹುಚ್ಚು ಬೆಪ್ಪು ಥರ ಆಗಿ ಆ ಸ್ವಾಮಿ ಆಮೇಲೆ ಇಲ್ಲಿಗೆ ಬಂದಿರೋ ಸ್ವಾಮಿ. ಸ್ವಾಮಿ ಸರ್.
ಸ್ವಾಮಿ, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬೆಂಗಳೂರಲ್ಲಿ ಇರೋದು. BBMP tax inspector retired ಆಗಿದೆ. ನಾವು ಸ್ವಂತ ಊರು ಮೇದ್ನಿ ಗ್ರಾಮ ಅಂತ. ಈ ಕೈಲಾಸ ಕ್ಷೇತ್ರ ಅಂದರೆ ಕೈಲಾಸದಿಂದ ಭೂಲೋಕಕ್ಕೆ ಬಂದ ಭಗವಂತ. ಇಲ್ಲಿ ನ್ಯಾಯ, ನೀತಿ, ಧರ್ಮ, ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ, ದಯೆ, ದಾಕ್ಷಿಣ್ಯೆಯನ್ನ ಈ ಭೂಮಿ ಒಳಗೆ ಜನಕ್ಕೆ ತೋರಿಸ್ಬೇಕು ಅಂತ ಬಂದು ಧರೆಗೆ ದೊಡ್ಡವರು ಅಂದರೆ ಭೂಮಿಗಿನ ಹರಲಿಂಗು, ಗುರುಲಿಂಗು, ಶಾಂತಿಲಿಂಗು, ಮಂಟೇಲಲಿಂಗು, ಧರೆ ತಂದ ಧರ್ಮಗುರು. ಆದಿಯಲ್ಲಿ ಜಗತ್ತು ಜಲಮಯವಾಗಿದ್ದಾಗ ಅದಕ್ಕೆ ಎಪ್ಪು ಕೊಟ್ಟು ಆಧಾರ ಮೂರ್ತಿಯಾಗಿ ಧರೆಯನ್ನು ನಿಲ್ಲಿಸಿದ ಧರೆಗೆ ದೊಡ್ಡ ಮಂಟಲಿಂಗೇಶ್ವರ ಅಂತ ಇವ್ರ ಹೆಸರು. ಭೂಮಿಗೆ ಎಪ್ಪು ಕೊಟ್ಟು ಧರೆಯನ್ನು ನಿಲ್ಲಿಸಿದಂತ ಭಗವಂತ ಬಂದು ಎಲ್ಲಿಗೆ ಬಂದರು? ಕೈಲಾಸ ಪಟ್ಟಣಕ್ಕೆ ಬಂದರು. ದೊಡ್ಡ ಬಸವಣ್ಣ ಅವರ 12ನೇ ಶತಮಾನದ ಹಿಂದೆ ಬಂದಾಗ ಭೂಲೋಕದಲ್ಲಿ ಏನಿಲ್ಲ. ಆಗ ದೊಡ್ಡ ಬಸವಣ್ಣವರು ಯಾರೋ ಶರಣರು ಬಂದಿದ್ದಾರೆ ಅಂತ ಓಡ್ ಬಂದಾಗ ಕಲ್ಲು ಬಸವ ಕೂಗ್ತು. ಮತ್ತೆ ಇದು ಓಡ್ ಬಂದು ಶರಣರು ಪಾದ ಮಾಡಿದಾಗ ಇವ್ರಿಗೆ ಒಬ್ಬರೇ ಇರೋದಕ್ಕಾಗಲ್ಲ, 5 ಜನ ಶಿಷ್ಯರನ್ನ ಬೇಕು ಅಂತೇಳಿ ಕಾಗೆ ನೆಲೆಗೆ ಬಂದರು. 5 ಅಲ್ಲಿ ದಿವ್ಯ ಜ್ಯೋತಿಲಿ ನೋಡಿದಾಗ 5 ಜನ ಶಿಷ್ಯರು ಬೇಕು ಅಂತ ಹೇಳಿದಾಗ ಕಲಿಯುಗದಲ್ಲಿ ಇವ್ರಿಗೆ ಏನು ಅಂದ್ರೆ ಜಗಟೆ, ಗಂಟೆ, ಮತ್ತೆ ಗಟ್ಟಿ ಬೆತ್ತ ಬಿರುದು ಬಿರುದು ಭಿನ್ನಾಣಗಳನ್ನ ಒತ್ತಿ ಮೆರೀತಕ್ಕಂಥ ದರಗೆ ದೊಡ್ಡ ಮಂಟೆಲಿಂಗೇಶ್ವರ ಇವ್ರ ಹೆಸರು. ಅರಲಿಂಗು ಗುರುಲಿಂಗು ಶಾಂತಿಲಿಂಗು ಮಂಟೆಲಿಂಗು ದೊರೆತಂದ ಧರ್ಮಗುರು ಮಂಟೆಲಿಂಗೇಶ್ವರ ಅಂತ. ಕಾಗಿನೆಲೆಯಿಂದ ಬಂದು ಕಡಬಾಗಲಲ್ಲಿ ಮಂಟೆ ದೊಡೆಯರ ಗುರುಪುತ್ರರಾಗಿ ರಾಚರಾಯರ ಕಿರಳು ದೊರೆ ದೊಡ್ಡಮ್ಮನ್ ತೋಪಿನ ದೊಡ್ಡಮ್ಮ ನಿನ್ನ ಪದಕ್ಕೆ ಶರಣು. ಅರಸನ ಅವಸರಿಸಿ ಮಂಟೆ ದೊಡ್ಡ ಗುರುಪುತ್ರ ಶಿಷ್ಯರಾಗಿ ಗನಗಾಡಿಗರ ಕೊನೆಗಾಣಿಸಿ ಮೈಸೂರು ಅರಸರನ್ನು ಉದ್ಧರಿಸಿ ಮರೆಯದೆ ಪೂಜಿಸಿದರೆ ಮೈಸೂರು ಏಳಿಗೆಯಾಗಲಿ ಎಂದು ಮರತರೆ ಹಾಳಾಗಲಿ ಎಂದು ಅರಸಿ ಅರಮನೆಗೆ ಕಂಡಾಯ ನೀಡಿ ಕಪ್ಪಡಿ ಕೈಲಾಸದಲ್ಲಿ ಶಿವಯೋಗದಲ್ಲಿ ಒಪ್ಪಿ ನೆಲೆಸಿರುವ ಮುಕ್ಕಣ್ಣ ಸ್ವರೂಪ ಕಿಡಗಣ ಮೂರ್ತಿ rachappaji ನಿನ್ನ ಪಾದಕ್ಕೆ ಶರಣು. ಕಪ್ಪಡಿ ಕೈಲಾಸ ಅಂತ KR ನಗರದಲ್ಲಿ ಇದೆ. ಇದಾದ್ಮೇಲೆ ಆ ಜಾತ್ರೆ ಆಗುತ್ತೆ. ಮತ್ತೆ ತೋಪಿನ ದೊಡ್ಡಮ್ಮ ಅವರು ಕಾಗಿನೆಲೆಯಿಂದ ಬಂದು ಕಡಬಾಗಿಲಲ್ಲಿ ಮಂಟೆ ದೊಡ್ಡ ಗುರುಪುತ್ರರಾಗಿ ರಾಚರಾಯರ ಕೈ ಹಿಡಿದು ಅವ್ರು ಹೋಗ್ಬೇಕಾದ್ರೆ ಮುಟ್ಟಾಕ್ಬಿಟ್ರು ಮುಟ್ನಳ್ಳಿ ತೊಪ್ಪಲ್ಲಿ. ಆ ಮುಟ್ನಳ್ಳಿ ತೊಪ್ಪ, ಅದಕ್ಕೆ ಮುಟ್ನಳ್ಳಿ ತೊಪ್ಪ ಅಂತೇಳಿ, ಅಮ್ಮ ನೀನು ಇಲ್ಲೇ ಇರೋ, ನಿನಗೆ ಒಂದು ಪೂಜೆ ಇದೆ ಅಂತೇಳಿ ಅವರು ಮೈಸೂರಿಗೆ ಬಂದು ಮೈಸೂರು ಅರಸ್ಥಾನದಲ್ಲಿ ಇವತ್ತು ಕಂಡಾಯಕ ಪೂಜೆ ಪ್ರತಿನಿತ್ಯ ಇಲ್ಲ ಅಂದ್ರೆ ಮೈಸೂರು ಹಾಳಾಗತ್ತೆ. ಆದ್ರೆ ಅದನ್ನ ದಿನನಿತ್ಯ ಕಾರಂಜಿಗೆ ಪೂಜೆ ಮಾಡಿ ಅವರು ಕಪ್ಪಡಿಗೆ ಹೋದ್ರು. ರಾಜರ ರಣಮೋಡಿ ರಾಯಣ ಮೋಡಿ ಗೆದ್ದು ಮೈಸೂರನ್ನ ಕೊಟ್ಟು ಮಹಾರಾಜರಿಗೆ ಹೋದ್ರು. ಈ ಚಿಕ್ಕಲ್ಲೂರು ಇವರು ಆದಿಯಲ್ಲಿ ಚಿಕ್ಕಲ್ಲೂರು ಅಂತ ಹೇಳಿದ್ರೆ ಇಲ್ಲಿ ಸ್ವಾಮಿ ಬಂದದ್ದು ಇವರು ಕುಂದೂರು ಬೆಟ್ಟದಲ್ಲಿ ಇವ್ರನ್ನ ಶಿಷ್ಯರಾಗಿ ಪಡೆದ್ರು.
ಯಾರ್ಯಾರನ್ನ ಶಿಷ್ಯರಾಗಿ ಪಡೆದ್ರು ಸ್ವಾಮಿ?
ಸ್ವಾಮಿ ಶಿಷ್ಯರ ಪಡೆದು ಕಪಡಿ rachappaji, ತೋಪಿನ ದೊಡ್ಡಮ್ಮ, ಚೆನ್ನಾಜಮ್ಮ, ಮತ್ತೆ Siddappaji ಅವರು ಬಂದು ಅಲ್ಲಿ ಮಳವಳ್ಳಿ ಪಕ್ಕ ಮಾರಳ್ಳಿ ಇದೆ. ಮಾರಳ್ಳಿಯಲ್ಲಿ ನೆಡಗಟ್ಟಿ ನಿಗೋಜಿ ಮಗ ಬಾಸಿ ಬಸವಣ್ಣ ಚಿಕ್ಕ ಮಗ, ಚಿಕ್ಕವರು ಇವರು. ಇವ್ರನ್ನ ಶಿಷ್ಯನಾಗಿ ಪಡೆದು ಇವರು ಇದು ಆಟ ಆಡಿದ ಕುಂದೂರು ಬೆಟ್ಟದಲ್ಲಿ 12 ವರ್ಷ ತಪಸ್ಸು ಮಾಡಿ ಅರಣ್ಯ ಮೀರದ ಗುರು ಎನಿಸಿ ಅಲ್ಲಿ ಯಾವ ಚೋಳಗಳ ಜೊತೆ ಇದ್ದು ಆಮೇಲೆ ಇವರು ಆ ಒಂದು ಬಾರಿ ಗುಂಡನ್ನ ಒದ್ದು ಹೊರಗಡೆ ಬಂದಾಗ ತೋಪಿನ ದೊಡ್ಡಮ್ಮ ಅವ್ರು ಕರ್ಕೊಬರ್ತಾರೆ. ಎಲ್ಲ ಮಂಟೇಸ್ವಾಮಿ ಅವ್ರು ಕರ್ಕೊಂಬಂದು ಹೂ ಒಂಬಾಳೆ ಮೇಲೆ ವಾಲಾಡ್ಕೊಂಡ್ಬಂದು, ಅಪ್ಪ ನೀನು ನಿನ್ನ ಮನೆಗೆ ಭಿಕ್ಷುಕ್ ಹೋಗು ಅಂತ ಹೇಳ್ತಾರೆ. ಅವರ ಜಾತಿ ಕುಲಕ್ಕೆ ನಾನು ಹೋಗಲ್ಲ ಅಂತ ಹೇಳ್ತಾರೆ. ಹೋಗ್ಲೇಬೇಕು ಅಂತ ಹಠ ಮಾಡಿದಾಗ ಅವರು 9 ಪಾವಾಡಗಳು ಮಾಡ್ತಾರೆ. 9 ಪಾವಾಡಗಳಲ್ಲಿ ಕಡೆ ಗಟ್ಟಿ ಕಾದುಗಟ್ಟಿ ಪಾವಾಡ, ಬೆಂಕಿಯನ್ನ ಕಬ್ಬಣ ಕಾದಿರ್ತದೆ, ಸುಟ್ಟು ಸುಟ್ಟು ಅವರು ಅದ್ರ ಮೇಲೆ
ಸ್ವಾಮಿ ಪವಾಡ ಮಾಡಿದ್ರು ಅಂದ್ರಲ್ಲ, 9 ಪವಾಡ, ಯಾರು ಪವಾಡ ಮಾಡಿದ್ರು, ಯಾರ ಮೇಲೆ?
Siddappaji ಪವಾಡ ಮಾಡಿದ್ದು. ಸಿದ್ದಪ್ಪಾಜಿ ಕರ್ಕೊಂಬಂದು ಭಿಕ್ಷಕ್ಕೆ ಕಳಿಸ್ತಾರೆ ಅವ್ರ ಮನೆಗೆ, ಯಾರೋ ಜಾತಿಯವ್ರ ಮನೆಗೆ. ಆಗ ಸಿದ್ದಪ್ಪಾಜಿಯವರು ಅವ್ರ ಜಾತಿಯವರು ಒಪ್ಪಲ್ಲ, ಭಿಕ್ಷೆ ಕೊಡಲ್ಲ, ನಾನು ಯಾವ್ದು ಕೊಟ್ರು ಕಬ್ಬಣ ಭಿಕ್ಷೆ ಕೊಡಲ್ಲ ಅಂತಾರೆ. ಇವ್ರಿಗೆ ಮನೆ ಮಠ ಕಟ್ಟಬೇಕು. ಎಲ್ಲಿ? ಬಪ್ಪೇಗೌಡನಪುರದಲ್ಲಿ ಕುರಿ ಮುಂಡಮ್ಮ ಅವರು ಸ್ವಾಮಿ ಇದ್ದಾರೆ. 872 ವರ್ಷ ಕಲಿಯುಗದಲ್ಲಿ ಭೂಮಿ ಒಳಗಡೆ ಅವರು ಮಧ್ಯಾಹ್ನದಲ್ಲಿ ಕೂತಿದ್ದಾರೆ, ಯೋಗ ನಿದ್ದೆಯಲ್ಲಿ ಇದ್ದಾರೆ ಕಲಿಯುಗದಲ್ಲಿ. ಆಗ ಇವ್ರಿಗೆ ಮನೆ ಮಠ ಕಟ್ಟಬೇಕಂತ ಹೇಳ್ಬಿಟ್ಟು ಏನ್ ಮಾಡಿದ್ರು, ಇವ್ರು ಭಿಕ್ಷಕ್ಕೆ ಕಳ್ಸಿದ್ರು ಇವ್ರಿಗೆ ಅಲಗೂರ್ಗೆ.
ಅಲಗೂರಲ್ಲಿ ಪಂಚಾಳದವರು ರಾಜರು, ಅವರು ಏನ್ ದೇವರು ಅಂದ್ರು ಇಲ್ಲ, ಯಾರು ಅಂದ್ರು ಇಲ್ಲ, ಕಾಲಲ್ಲಿ ಒದ್ಕೊಂತಿರೋ ಅಂತ ಶ್ರೀಮಂತರು. ಭಿಕ್ಷುಕ್ ಹೋದ್ರೆ ಹೋಗಲ್ಲ ಅಂತೇಳಿ ಸಿದ್ದಪ್ಪಾಜಿ ಹೇಳ್ತಾರೆ, ಬಿಡಲ್ಲ ಇವರು, ಹೋದ್ರೆ ನನ್ನ ಶಿಷ್ಯನಾಗಿಲ್ಲ ಅಂದ್ರೆ ಹೋಗಂತ ಒದ್ಬಿಡ್ತಾರೆ. ಆಗ ಆಯ್ತು ಅಂತೇಳಿ, ಇದ್ರೆ ನಿನ್ ಮಗ, ಸತ್ರ ನಿನ್ ಮಗ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಅವರು ಎಕ್ಕದಾಲು ಮತ್ತೆ ಇದು ಪಾವಾಡಗಳು, 9 ಪಾವಾಡಗಳು ಕಡೆಗಟ್ಟಿ ಕಾದುಗಟ್ಟಿ ಪಾವಾಡ ಮಾಡ್ತಾರೆ. ಕಾದುಗಟ್ಟಿ ಪಾವಾಡ ಮಾಡಿದಾಗ ಅವರು ಗದಗದ ಅಂತ ಬೆಂಕಿಯಲ್ಲಿ ಇದು ಕಬ್ಬಣ ಕಾದಿರ್ತದೆ, ಕುತ್ಕೊಳ್ಳಿ ಅಂತ ಹೇಳಿ ನವಿಲುಗರಿನಲ್ಲಿ ಹಿಂಗೆ ಹಾಕ್ಬಿಟ್ಟು ಕುತ್ಕೊಂಡು ಆಮೇಲೆ ಇವ್ರು ಬರ್ತಾರೆ ದೊಡ್ಡವರು. ಮಂಟೇಸ್ವಾಮಿ ಬಂದು ಕಣ್ಣು ಬಿಟ್ಟು ನೋಡಿದ ತಕ್ಷಣ ಒಂದೇ ಕಾಲಲ್ಲಿ ಒದ್ದು, ಆಗ ಮಳೆ ಬೆಂಕಿ ಎಲ್ಲ ಬಂದು ಆಗ ಹಾವಿನ ಹಾಸಿಗೆ ಚೋಳಿನ ತಲೆದೆಂಬು ಕಾವಿ ವಸ್ತ್ರದಲ್ಲಿ ಇಲ್ಲಿ ಕೂತಿದ್ದಾರೆ ಅವರು.
ಚಿಕ್ಕಲ್ಲೂರು ಕ್ಷೇತ್ರದಲ್ಲಿ.
ಚಿಕ್ಕಲ್ಲೂರಲ್ಲಿ ಕ್ಷೇತ್ರದಲ್ಲಿ ನಿನ್ನ ಇಲ್ಲೇ ನೆಲೆಯಾಗಪ್ಪ. ಫಸ್ಟ್ ಜಾತ್ರೆ ಇವ್ರಿಗೆ, ಎರಡನೇದು ಕಪ್ಪಡಿ, ಮೂರನೇದು ಬಪ್ಪನ್ಪುರ. ದೊಡ್ಡವರು ಅವರು ಆಶೀರ್ವಾದ ಮಾಡಿ ನಿನಗೆ ಫಸ್ಟ್ ಪೂಜೆ ಆಗಲಿ ಅಂತೇಳಿ ಇವ್ರನ್ನ ಪಟ್ಟದ ಶಿಷ್ಯನಾಗಿ ಮಾಡಿ ಇಲ್ಲಿ ಆ ತಟ್ಟೆ ತುಂಬಿಸೋದು ಮಾಡೋದು ಎಲ್ಲ ಇವ್ರಿಗೆ ಬಲಿ ಮೊದಲು ಇವ್ರಿಗಲ್ಲ, ಆರಕ್ಕೆ ಇವ್ರಿಗೆ ಮಂಟೇಸ್ವಾಮಿ rachappaji ಅವ್ರಿಗೆ ಯಾರಿಗೂ ಇಲ್ಲ, ಇವ್ರೊಬ್ರಿಗೆ ಬಹಳ ಶಕ್ತಿವಂತರು, ಭಕ್ತಿವಂತರು.
ಯಾರಿಗೆ ಬಲಿ
ಇದು ಈ ಪ್ರಪಂಚಕ್ಕೆ ಅವರು ಹೇಳಿರೋದು ಇಷ್ಟೇ, ನ್ಯಾಯ ಧರ್ಮದಿಂದ ಹೋಗಿ ನಿಮ್ಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ನಮ್ಮ ಗುರುಗಳು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಸ್ವಾಮಿ.
ಸ್ವಾಮಿ? ಇಲ್ಲಿ ಪಂಜಿನ ಸೇವೆ
ಪಂಜಿನ ಸೇವೆ ಇದೆ, ಸಾಯಂಕಾಲ ಇವತ್ತು ಇದಿದೆ, ಎಲ್ಲ ಚಂದ್ರಮಂಡಲ ಇದೆ, ಎಲ್ಲ ರೀತಿಯಲ್ಲೂ ಒಂದೊಂದು ದಿನಕ್ಕೆ ಒಂದೊಂದು ಸೇವೆ. ಆ ಗುರುವಾರ ಪಂಕ್ತಿ ಸೇವೆ ಅಂತೇಳಿ ಮರಿ ಹೊಡೆದು ಊಟ ಮಾಡಿ ಏನೋ ಒಂದು ವಾರ ಒಟ್ಟಿನಲ್ಲಿ ಜಾತ್ರೆ ಇದು. ಇದು ಒಂದು ವಾರ, ಕಪ್ಪಡಿ ಒಂದು ತಿಂಗಳ ಜಾತ್ರೆ, ಒಂದು ತಿಂಗಳ ಜಾತ್ರೆ.
ಕಪ್ಪಡಿ ಒಂದು ತಿಂಗಳ ಜಾತ್ರೆ.
ಶಿವರಾತ್ರಿ ಸ್ಟಾರ್ಟ್ ಆದ್ರೆ ಮತ್ತೆ ಯುಗಾದಿವರೆಗೂ ಒಂದೇ ತಿಂಗಳ ಜಾತ್ರೆ ಅದು.
ಇಲ್ಲಿ ಪ್ರತಿ ವರ್ಷ ಜನವರಿಗೆ ಬೀಳುತ್ತೆ ಜಾತ್ರೆ.
ಹೌದೌದು, ಜನವರಿ 14 ಒಂದೆರಡು ದಿವಸ ಮುಂಚೆ, ಒಂದ್ ದಿವಸ ಎರಡು ದಿವಸ ಮುಂಚಿತವಾಗಿ ಬೀಳ್ತದೆ. ಹಿಂದೆ ಮುಂದೆ ಹುಣ್ಣಿಮೆ ದಿನನೇ ಸ್ಟಾರ್ಟು. ಜನವರಿ ಮೊದಲನೇ ಹುಣ್ಣಿಮೆಗೆ ಚಂದ್ರಮಂಡಲ ಅದು ಸತಸಿದ್ಧ ಆವಾಗಿಂದ ಸೂರ್ಯ ಚಂದ್ರ ಇರೋವರೆಗೂ ಇದು ಶಾಶ್ವತವಾಗಿ ನಡ್ಕೊ ಹೋಗ್ತಾ ಇದೆ.
ಪ್ರತಿ ವರ್ಷ ಜನವರಿ ಹುಣ್ಣಿಮೆಯಲ್ಲಿ ಚಂದ್ರಮಂಡಲ.
ಅವ್ರು ಹೇಳಿರೋದಿಷ್ಟೇ, ಈ ಪ್ರಪಂಚದಲ್ಲಿ ಯಾರೇ ಭಕ್ತರು ಬರಲಿ, ಎಲ್ಲರೂ ಒಳ್ಳೇದಾಗ್ಲಿ, ಎಲ್ಲರಿಗೂ ನ್ಯಾಯ ನೀತಿ ಧರ್ಮ ಪ್ರೀತಿ ವಾತ್ಸಲ್ಯ ಮಮತೆ ಕರುಣೆ ದಯೆ ದಾಕ್ಷಿಣ್ಯೆಯಿಂದ ನೀವು ಬದುಕಿ ಒಂದು ಒಳ್ಳೇದು ಮಾಡಿ ಅಂತ ಹೇಳಿದ್ದಾರೆ ನಮ್ಮ ಗುರುಗಳು ಸ್ವಾಮಿ.
ಕಪ್ಪಡಿ ಜಾತ್ರೆ ಒಂದು ತಿಂಗಳು ನಡೀತದ.
ಒಂದು ತಿಂಗಳು ಶಿವರಾತ್ರಿಯಿಂದ ಯುಗಾದಿವರೆಗೂ ಒಂದು ತಿಂಗಳು ಜಾತ್ರೆ ಅದು, ಒಂದು ತಿಂಗಳು.
ಅಲ್ಲಿ ವಿಶೇಷತೆ
ಅಲ್ಲಿ ವಿಶೇಷತೆ ಅಂದ್ರೆ ಅವರು ಕಪ್ಪಡಿ ಕಲಸದಲ್ಲಿ ಅಲ್ಲಿ ನೀರು, ಕಾವೇರಿ ನದಿ ನೀರು ಹೋಗ್ತಾ ಇರ್ತದೆ, ಹರ್ಕೊಂಡು ಹೋಗ್ತಾ ಇರ್ತದೆ, ಬರೋ ಅಂತ ಇರ್ತಾ ಇತ್ತು. ಇವರು ಶಿವಯೋಗದಲ್ಲಿ ಮಲ್ಕೊಂಡಾಗ ನಿದ್ದೆ ಬಂದ ಬೆತ್ತ ತಗೊಂಡು ಅಟ್ಟಾಡ್ಸಿದ್ದಾರೆ. 2 ಕಿಲೋಮೀಟರ್ ನೀರು ಸೌಂಡ್ ಇರಲ್ಲ, 2 ಕಿಲೋಮೀಟರ್ ಸೌಂಡ್ ಇರಲ್ಲ. ಅಲ್ಲಿಂದ ಚುಂಚುಕಟ್ಟ ಅಂತ ಅಲ್ಲಿಂದ ಸೌಂಡ್ ಆಗುತ್ತೆ.
ಕಾವೇರಿ ನದಿನ.
ಕಾವೇರಿ ನದಿ ಅಲ್ಲಿವರೆಗೂ ಫಲ ಫಲ ನಿಧಾನಕ್ಕೆ ಹೋಗ್ತಾ ಇರ್ತದೆ. ಅದು ಒಂದು ಭಕ್ತಿ. ಅಲ್ಲಿ ಕಪ್ಪು ದುಳಿತ ಕೊಡ್ತಾರೆ, ಅದೇ ಅಲ್ಲಿ ಆಮೇಲೆ ಪ್ರಸಾದ, ಮಾಲ್ಯ ಪ್ರಸಾದ ಅಂತ ಕೊಡ್ತಾರೆ. ಅದೇ ಮಹಾಪ್ರಸಾದ, ಮಾಲ್ಯ ಪ್ರಸಾದ ಅಲ್ಲಿ ಕಪ್ಪಡಿದಲ್ಲಿ ವಿಶೇಷ. ಅದಾದ್ಮೇಲೆ ಬಪ್ಪನ್ಪುರ ಬಂದು ಅಲ್ಲಿಂದ ಮಠ ನುಗ್ಗಿದ್ರೆ ಮುಗೀತು, ಈ ವರ್ಷದ್ದು ಮುಗೀತು, ಯುಗಾದಿ ಹಬ್ಬಕ್ಕೆ ಮುಗೀತು.